ಸುಮಾರು 2000 ಲೆಟರ್ ಇದೆ ಸರ್. 2000 ಲೆಟ್ರು KPSC result 1,500 ಜನಕ್ಕೆ RWS AE AEE JE RWS AEE AE ಮತ್ತೆ JE WRD statistical inspector, labour inspector, agriculture ಇಲಾಖೆದು total 1,500 ಜನಕ್ಕೆ ನೋಟಿಫಿಕೇಶನ್ ಆಗಿ 2 ವರ್ಷ 3 ವರ್ಷ ಆಗಿದೆ. ಎಕ್ಸಾಮ್ ನಡೆಸಿ ಇದುವರೆಗೂ ಇದೆ ರಿಸಲ್ಟ್ ಬಿಟ್ಟಿಲ್ಲ. ಪ್ರಾವಿಷನಲ್ ಲಿಸ್ಟ್ ಫೈನಲ್ ಲಿಸ್ಟ್ ಬಿಡ್ತಾ ಇಲ್ಲ ಇವರು. ಸುಮಾರು 1,000 ಮನವಿ ಕೊಟ್ಟಿದ್ದೀವಿ ಇವರಿಗೆ. 6 ತಿಂಗಳಿಂದ ಓಡ್ತಾನೆ ಇದೀವಿ. ಎಷ್ಟು ಪ್ರೊಟೆಸ್ಟ್ ಮಾಡಿದ್ರು ಇವ್ರು ಇದು ಮಾಡ್ತಾ ಇಲ್ಲ. ಜನಗಳು ಸ್ಟೂಡೆಂಟ್ಸು ನೊಂದೋಗ್ಬಿಟ್ಟಿದ್ದಾರೆ ಸರ್. ಇದರಿಂದ ಸ್ಟೂಡೆಂಟ್ಸ್ ಹತ್ಕೊಂಡು ಫೋನ್ ಮಾಡ್ತಾರೆ. 8 ವರ್ಷ 10 ವರ್ಷ ಓದಿರ್ತಾರೆ. ಒಂದು ಹೊಸ ನೋಟಿಫಿಕೇಶನ್ ಆಗ್ಬೇಕಂದ್ರೂ ಫಸ್ಟ್ ಏನ್ ಪೆಂಡಿಂಗ್ ಲಿಸ್ಟ್ ಇದೆಯಲ್ಲ, ಪ್ರಾವಿಷನಲ್ ಲಿಸ್ಟ್ ಮತ್ತೆ ಫೈನಲ್ ಲಿಸ್ಟ್, ಅದ್ ಬಿಟ್ಟಾದ್ಮೇಲೆ ಹೊಸ ನೋಟಿಫಿಕೇಶನ್ ಬಿಡ್ಬೇಕು ಬಿಡ್ತೀನಿ ಅಂತ ಸುಮಾರು ವರ್ಷಗಳಿಂದ ಇದೇ ಮಾಡ್ತಿದ್ದಾರೆ ಇವರು. ಏನ್ ಮಾಡ್ಬೇಕು ಹೇಳಿ ಇವರಿಗೆ? ನಾವು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾದ ನಾನು ಕಾಂತ್ ಕುಮಾರ್ ಹೇಳ್ತಾ ಇದೀನಿ ಸರ್. ಈ ನನ್ನ ಹೆಸರಿಗೆ ಮತ್ತೆ ಇದು ಅಸೋಸಿಯೇಷನ್ಗೆ ಸುಮಾರು 2000 ಲೆಟರ್ ಕೊಟ್ಟಿದ್ದಾರೆ. 2000 ಲೆಟರ್ ಇವರು ಮತ್ತೆ ಒಂದ್ಸತಿ ಪ್ರಾವಿಷನಲ್ ಲಿಸ್ಟ್ ಬಿಡ್ತಾರೆ, ಮತ್ತೆ ಫೈನಲ್ ಲಿಸ್ಟ್ ಮೊನ್ನೆ ಸೈನ್ ಹಾಕಿದ್ದಾರೆ, ಅಪ್ರೂವಲ್ ಫೈನಲ್ ಲಿಸ್ಟ್ ಇನ್ನೂ ಬಿಟ್ಟಿಲ್ಲ. ಇದೇ ತರ ಎಷ್ಟು ವರ್ಷ ಅಂತ ಕಾಯ್ಬೇಕು ಹೇಳಿ ಸ್ಟೂಡೆಂಟ್ಸ್? ಸುಮಾರು 15ರಿಂದ 20 ಲಕ್ಷ ಜನ ಸ್ಟೂಡೆಂಟ್ಸ್ KPSC ನಂಬಿ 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 ಎಷ್ಟು ವರ್ಷ ಅವ್ರದ್ದು ಜೀವನನೇ ಹಾಳಾಗ್ಬಿಟ್ಟಿದೆ. ಅವ್ರ ಕಷ್ಟಗಳು ಕೇಳ್ಕೊಂಡ್ಬಿಟ್ರೆ ಸರ್, ಒಂದ್ ಹೊತ್ತಿಗೆ ಊಟ ಇಲ್ಲ ಅವ್ರಿಗೆ, ಊಟದ ವ್ಯವಸ್ಥೆ ಇಲ್ಲ ಸರಿಗ ಪಾಪ ಅವರಿಗೆ. ಮನೆಗಳು ಅಪ್ಪ ಅಮ್ಮ ಎಷ್ಟು ವರ್ಷ ಅಂತ ಅವರಿಗೆ ದುಡ್ಡು ಕೊಟ್ಟು ಓದಿಸ್ತಾರೆ ಹೇಳಿ? ಹಿಂಗಾಗಿ ದಯವಿಟ್ಟು ಫಸ್ಟ್ ಚೇರ್ಮನ್ ಇದಾರಲ್ಲ ಸರ್, ಒಂದು ಲಿಸ್ಟ್ ಕಳ್ಸಿದ್ರೆ ಒಂದು ಲಿಸ್ಟ್ ಅಪ್ರೂವಲ್ ಮಾಡಕ್ಕೆ ಒಂದ್ 6 ತಿಂಗಳು ಒಂದ್ ವರ್ಷ ತಗೊಂತಾರೆ ಇವರು. ದಯವಿಟ್ಟು ಇದಕ್ಕೆ ಈ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ನ್ಯಾಯ ದೊರಕಿಸ್ಬೇಕು ಸರ್. ಮೀಡಿಯಾಗೆ ಅಷ್ಟೇ ಪಬ್ಲಿಕ್ಗೂ ಗೊತ್ತಾಗಬೇಕು ಈ ತರ ಇದು ಮಾಡ್ತಾ ಇದಾರೆ. ಇದು ಜನ ಹಿಂಗೆ KPSC ಬೋರ್ಡ್ಗೆ ನಂಬ್ಕೊಂಡು ಜೀವನ ಕಾಂಪಿಟೇಟಿವ್ ಸ್ಟೂಡೆಂಟ್ಸ್ ಏನಕ್ಕೆ ಬಂದಿದೀವಿ ಅಂತ ಅನ್ಸ್ಬಿಟ್ಟಿದೆ ಇವಾಗ. KPSC competitive ಫೀಲ್ಡ್ಗೆ ಏನಕ್ಕೆ ಬಂದಿದೀವಿ ಅಂತ ಅನ್ಸ್ಬಿಟ್ಟಿದೆ ಅವ್ರಿಗೆಲ್ಲ. ಒಂದೊಂದು ನೋಟಿಫಿಕೇಶನ್ಗೆ 2 ವರ್ಷ 3 ವರ್ಷ 5 ವರ್ಷ ತಗೊಂಡ್ರೆ ಸ್ಟೂಡೆಂಟ್ಸ್ ಅವ್ರ ಭವಿಷ್ಯ ಏನ್ ಹೇಳಿ? ಮೋಸ್ಟ್ ಅಂದ್ರೆ ಪ್ರಾಡಕ್ಟಿವ್ ಇಯರ್ ಅವ್ರದ್ದು, most productive year 20 to 30 years ಅಲ್ಲಿ ಅವ್ರ ಜೀವನ ಪೂರ್ತಿ ಅವ್ರು ಇಲ್ಲೇ ಹೋಗ್ತಾ ಇದೆ. ಒಂದು ನೋಟಿಫಿಕೇಶನ್ ಸರಿ ಮಾಡಿದ್ರೆ, ಒಂದು ನೋಟಿಫಿಕೇಶನ್ ಬಿಟ್ರೆ ಕರೆಕ್ಟ್ ಟೈಮ್ ಅದು ಎಕ್ಸಾಮ್ ಮಾಡಲ್ಲ. ಆ ಎಕ್ಸಾಮ್ ಮಾಡಿರೋ ಎಕ್ಸಾಮ್ಸ್ ಅಲ್ಲಿ ಬರೀ ಸ್ಕ್ಯಾಮು.
ಇಂಥದ್ರಲ್ಲಿ ಇವ್ರು ಎಷ್ಟು ವರ್ಷ ಅಂತ ನಾವು ಸ್ಟೂಡೆಂಟ್ಸ್ ಇದು ಮಾಡ್ಬೇಕು ಹೇಳಿ? ದಯವಿಟ್ಟು ಇವ್ರಿಗೆ ಏನ್ ಹೇಳಿದಾರೆ ಸರ್, ಸೆಕ್ರೆಟರಿ ಆಗಿರ್ಬೋದು, ಚೇರ್ಮನ್ ಆಗಿರ್ಬೋದು, 1,500 ಜನ ಸ್ಟೂಡೆಂಟ್ಸ್ ಪ್ರಾವಿಷನಲಿಸ್ಟ್ ಫೈನಲಿಸ್ಟ್, ಅದ್ ಬಿಡೋದಕ್ಕೆ ಏನಾಗಿದೆ ಸಮಸ್ಯೆ ಅವರಿಗೆ? ಆ notification DPR section chief minister 463 ಪೋಸ್ಟಿಗೆ KS notification approval ಮಾಡಿದ್ದಾರೆ. DPR secretary Shrikar sir ಬರೀ 200 180 ಪೋಸ್ಟ್ ಸ್ಪ್ಲಿಟ್ ಮಾಡಿ 3 ವರ್ಷ ಮಾಡ್ತೀನಿ ಅಂದ್ರೆ ಯಾವ ನ್ಯಾಯ ಹೇಳಿ?
KPS
ಇಷ್ಟು ವರ್ಷ ಎಲ್ಲಿ ಏನ್ ಮಾಡ್ಬೇಕು ಹೇಳಿ ಸ್ಟೂಡೆಂಟ್ಸ್? ಆ ನೋಟಿಫಿಕೇಶನ್ ಆಗಿ ಒಂದು KS notification ಆಗಿ 8 ವರ್ಷ ಆಗಿದೆ. 2017ರಲ್ಲಿ ನೋಟಿಫಿಕೇಶನ್ ಆಗಿರೋದು. ಇವಾಗ 3 ವರ್ಷ ಡಿವೈಡ್ ಮಾಡಿ ಸ್ಪ್ಲಿಟ್ ಮಾಡಿ 180 180 ಮಾಡ್ತೀವಿ ಅಂದ್ರೆ ಎಲ್ಲೋಗ್ಬೇಕು ಹೇಳಿ ಸ್ಟೂಡೆಂಟ್ಸ್?
ನಮಗೆ group A post ಲಾಸ್ಟ್ 7 year ಇಂದ ಒಂದು ಗ್ರೂಪ್ ಎ ಪೋಸ್ಟ್ ಬಂದಿಲ್ಲ.
ಒಂದ್ notification ಆದ್ರೆ
ಯಾವುದೇ ಒಂದು ಕ್ಯಾಟಗರಿಗೂ ಗ್ರೂಪ್ ಎ ಪೋಸ್ಟ್ ಬಂದಿಲ್ಲ ಲಾಸ್ಟ್ 7 ಇಯರ್ಸ್.
ಒಂದು
10 ಇಯರ್ಸ್ ಇಂದ ಓನ್ಲಿ 2 ಟೈಮ್ಸ್ ಮಾತ್ರ ಅವರು ನೋಟಿಫಿಕೇಶನ್ ಕೊಟ್ಟಿರೋದು.
KS ನೋಟಿಫಿಕೇಶನ್ ಆದ್ರೆ 5 ಲಕ್ಷ, 5ರಿಂದ 6 ಲಕ್ಷ ಅಪ್ಲಿಕೆಂಟ್ ಆಗ್ತಾರೆ ನೋಟಿಫಿಕೇಶನ್ಗೆ. 180 ಪೋಸ್ಟ್ ಅಂದ್ರೆ ಎಲ್ಲಿಂದ ಹೋಗೋದು ಹೇಳಿ ಅವ್ರಿಗೆ?
ಅಂಡ್ ಮೋರ್ ಓವರ್ ಇಲ್ಲಿ 3 ಎವ್ರಿ ಇಯರ್ ನಡೆಯುತ್ತ ನೋಟಿಫಿಕೇಶನ್ ಎಕ್ಸಾಮ್ ಇಲ್ಲ. Because of logistical support proper ಆಗಿ ಇಲ್ಲದೆ ಇರೋದ್ರಿಂದ ಅದು 4 4 year 3 3 years ಆಗುತ್ತೆ ನೋಟಿಫಿಕೇಶನ್ ಬರೋದಕ್ಕೆ.
sir, ಒಂದೊಂದ್ ಲೆಟರ್ ತೆಗ್ದು ನೋಡಿ, ಒಂದೊಂದ್ ಲೆಟರ್ ಅಲ್ಲೂ ಒಬ್ಬೊಬ್ರ ಜೀವನ ಇದೆ ಸರ್, ಒಬ್ಬೊಬ್ರ ಸ್ಟೋರಿ ಇದೆ ಲೆಟರ್ ಅಲ್ಲಿ. ಒಬ್ಬೊಬ್ರದ್ದು ಅವ್ರ ಕಷ್ಟ ಏನಿದೆ ಒಂದು ಈಚ್ ಅಂಡ್ ಎವ್ರಿ ಲೆಟರ್ ಅಲ್ಲಿ ಅವ್ರದ್ದು ಪಾಪ ಅವ್ರು ಎಷ್ಟು ಕಷ್ಟ ಇದಾರೆ ಅಂತ ಬರ್ದ್ಬಿಟ್ಟು ಬರ್ದಿದ್ದಾರೆ, ಕಳ್ಸಿದ್ದಾರೆ ನೋಡಿ, ರಕ್ತದಲ್ಲಿ ಬರ್ದಿದ್ದಾರೆ ಲೆಟರ್ನ.
ಯಾಕಂದ್ರೆ ಅಲ್ಲಿ ಪೋಸ್ಟ್ಗಳು ಗ್ರೂಪ್ ಗೆಜೆಟೆಡ್ ಪೋಸ್ಟ್ಗಳು ಮೋರ್ ದೆನ್ 1500 ಪೋಸ್ಟ್ ಇದಾವೆ.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಆಲ್ರೆಡಿ 7 ಇಯರ್ಸ್ ಆಗಿದೆ ನೋಟಿಫಿಕೇಶನ್ ಬಂದು. ಸೊ ಇವಾಗ 180 ಪೋಸ್ಟ್ ಕೊಡ್ತೀನಿ ಅಂದ್ರೆ ಅರೌಂಡ್ 10 ಲ್ಯಾಕ್ಸ್ ಆಸ್ಪಿರೆಂಟ್ಸ್ ಗಳು ಇರೋದು. ಎವ್ರಿ ಇಯರ್ ಅದು ಆಡ್ ಆಗ್ತಾನೆ ಇರ್ತಾರೆ. ಸೊ ಇವ್ರು ನಾವು ಎವ್ರಿ ಇಯರ್ ಮಾಡ್ತೀವಿ ಅಂತಿದಾರಲ್ಲ, ಲಾಸ್ಟ್ ಟೈಮ್ 106 ಬಂದಾಗ ಅದೇ ಹೇಳಿದ್ರು. ಏನಾಯ್ತು? ಆ 7 ಇಯರ್ಸ್ ಆಯ್ತು ನೋಟಿಫಿಕೇಶನ್ ಬಂದು. ಎವ್ರಿ ಇಯರ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದು ಏನಾಯ್ತು? 450 ಪೋಸ್ಟ್, 470 ಪೋಸ್ಟ್ FD ಇಂದ ಅಪ್ರೂವ್ ಆಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ DPR ಇಂದ ಡಿವೈಡ್ ಮಾಡಿ ಮಾಡಿ ಕಳಿಸ್ತೀನಿ ಅಂತ ಹೇಳ್ತಿದ್ದಾರೆ. ಏನ್ ನ್ಯಾಯ ಕೊಡ್ತಾರೆ ಇವರು? ಓಕೆ, ಇವರು ಓಕೆ, ಇವ್ರೇನಾದ್ರೂ 100% ಗ್ಯಾರಂಟಿ ಕೊಡ್ತಾರಾ? 7 ಇಯರ್ಸ್ ಇಂದ ಏಜ್ ಬಾರ್ ಆಗಿರೋರು ಎಷ್ಟೋ ಜನ ಇದ್ದಾರೆ.
ಯಾವ್ದಕ್ಕೆ?
ಈ ವರ್ಷನೇ ಎಷ್ಟೋ ಜನಕ್ಕೆ ಏಜ್ ಬಾರ್ ಆಗತ್ತೆ. ಅವ್ರು ನೆಕ್ಸ್ಟ್ ಇಯರ್ ಬರೆಯೋದಕ್ಕಾಗಲ್ಲ. 7 ಇಯರ್ ಇಂದ ವೆಯ್ಟ್ ಮಾಡೋದಕ್ಕೆ ಏನ್ ನ್ಯಾಯ ಸಿಗತ್ತೆ ಅವ್ರಿಗೆ?
ನೈನಾ? ಇದೇನೋ ಒಂದು ಇಂಪಾರ್ಟೆಂಟ್ ಇತ್ತು, ಬರ್ತಾ ಇದೆ, ಏನ್ ಮಾಡೋದು ಇದು?
ಎಷ್ಟು ಅಂತ ವೆಯ್ಟ್ ಮಾಡೋಣ ನಾವು? ಪೋಸ್ಟ್ ಇಲ್ವಾ? ಪೋಸ್ಟ್ ಇಲ್ದಿದ್ರೆ ಓಕೆ, FD approve ಮಾಡ್ತಿಲ್ಲ, FD approve ಮಾಡಿದೆ.
ಒಂದು ಇಂಪಾರ್ಟೆಂಟ್ ವಿಜುವಲ್ಸ್ ಬರ್ತಾ ಇದೆ ನೋಡಿ, ಏನ್ ಮಾಡೋದು ಈಗ?
Then what is the difficulty in giving notification? Around 500 post ಕೊಡೋದಕ್ಕೆ ಏನಾಗಿದೆ? FD ಇಂದ ಅಪ್ರೂವ್ ಆದ್ರೂ ಕೊಡೋದಕ್ಕೆ ಏನಾಗಿದೆ ಇವ್ರಿಗೆ ಅಂತ ಒಂದ್ ಗೊತ್ತಾಗ್ತಾ ಇಲ್ಲ. ನೋಡಿ ಸರ್, ನಾವು RTI ಹಾಕಿ ತಗೊಂಡಿದೀವಿ ಇನ್ಫಾರ್ಮೇಶನ್, ಎಷ್ಟೆಷ್ಟು ಪೋಸ್ಟ್ ಇದೆ ಅಂದ್ಬಿಟ್ಟು. ಇದು AC revenue around 80 post ಇದೆ, ತಹಶೀಲ್ದಾರ್ 130 ಪೋಸ್ಟ್ ಇದೆ, ಕಮರ್ಷಿಯಲ್ ಟ್ಯಾಕ್ಸ್ 69 70 ಪೋಸ್ಟ್ ಇದೆ, AC commercial tax CTO ಬಂದು ಅರೌಂಡ್ 130 ಪೋಸ್ಟ್ ಇದೆ. ಓಕೆ, ಗ್ರೂಪ್ ಎ ಪೋಸ್ಟ್ ಇದೆ, ಮೋರ್ ದೆನ್ 400 ಪೋಸ್ಟ್ ಇದಾವೆ.
ತಗತೀನಿ, ಬೈಕ್ ತಗತೀನಿ ಈಗಲೇ.
ಗ್ರೂಪ್ ಬಿ ಪೋಸ್ಟ್ಗಳೆಲ್ಲ ಸೇರಿದ್ರೆ 1000 ಪೋಸ್ಟ್ ಮೇಲೆ ಆಗ್ತವೆ.
ಲೈವ್ ಕೇಳ್ತಾರೆ, ಒಂಚೂರು ಹೇಳ್ಬೋದು.
ಅಂತದ್ರಲ್ಲಿ ಇವರು ಕೊಡೋದಕ್ಕೆ ಏನಾಗಿದೆ? ಏನ್ ನ್ಯಾಯ ಕೊಡ್ತಾ ಇದಾರೆ ಇವರು? ಯಾರಿಗೆ ಸಾಮಾಜಿಕ ನ್ಯಾಯ ಕೊಡ್ತಾರೆ? ಯಾರನ್ನ ಮೆಚ್ಚೋದಕ್ಕೋಸ್ಕರ ಇವರು ಡಿವೈಡ್ ಮಾಡ್ತಾ ಇದ್ದಾರೆ ಪೋಸ್ಟ್ ನ? 700 600 ಪೋಸ್ಟ್ ನಾವು ಕೇಳ್ತಿರೋದು, ಆದ್ರೆ ಇಲ್ಲಿ ಕೊಡ್ತಿರೋದು 180 post. What is the logic behind this?
ನಾವು ಬಿಸಾಕ್ತೀವಿ ಸರ್.
ಯಾಕಂದ್ರೆ ನಮ್ಗೆ ಬೇಕಾಗಿರೋದು ಪೋಸ್ಟ್. 8 ವರ್ಷದಿಂದ ವೆಯ್ಟ್ ಮಾಡ್ತಾ ಇದೀವಿ. 400, 500 ಪೋಸ್ಟ್ ಕೊಟ್ರೆ ಎಷ್ಟು ಜನ ಖುಷಿ ಪಡ್ತಾರೆ? ಏಜ್ ಬಾರ್ ಆಗೋರು ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಅವ್ರವ್ರ ಫ್ಯಾಮಿಲಿ ಸಫರ್ ಆಗ್ತಾ ಇದ್ದಾರೆ? 8-8 ವರ್ಷದಿಂದ, 10 ವರ್ಷದಿಂದ ಎರಡೇ ಸಲ ಬರ್ತಿರೋದು. ತುಂಬಾ ಜನ ವೇಟ್ ಮಾಡ್ತಿದ್ದಾರೆ. KPSC notification ಬರುತ್ತೆ, gazetted Group A, Group B post ಬರುತ್ತೆ ಅಂದ್ಬಿಟ್ಟು ಬರ್ತಾನೆ ಇಲ್ಲ ನೋಟಿಫಿಕೇಶನ್. 180 ಪೋಸ್ಟ್ ಕೊಟ್ರೆ ಏನು ಪ್ರಯೋಜನ ಇಲ್ಲ.
ಅದೇ ಚೆನ್ನಾಗಿದೆ ಹಂಗಾದ್ರೆ. ಏನಕ್ಕಂತೆ ಬೈಟ್ ಹಾಕೊಂಡು ಹೋಗೋಣ. ಈಗೆಲ್ಲ ಆಗ್ತಿದಾರ ಮಹಾರಾಣಿ ಕಾಲೇಜಲ್ಲಿ ಏನೋ ಗಲಾಟೆ. ಇನ್ನು ಪಾಯಿಂಟ್ ಹಾಕಿಲ್ಲ.
ಓಕೆ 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 ಓಕೆ, ಸಾಕು ಸಾಕು. ಪವನ್. ಫುಲ್ ಮಾಡ್ದ.